ಜನನಿ ಜನ್ಮಭೂಮಿಶ್ಚ ಸ್ವರ್ಗಾದಪಿ ಗರೀಯಸಿ.
ಕರಿ ಪಂಚಿ ತಗೋತ
ತಾಯಿ ಮತ್ತು ತಾಯ್ನಾಡು ಸರ್ವಕ್ಕಿಂತಲೂ ಮಿಗಿಲು.
ನೀವು ಒಳಗಡೆ
ಗುರುಭ್ಯೋ ನಮಃ. ಗುರು ಬ್ರಹ್ಮ ಗುರು ವಿಷ್ಣು ಗುರುದೇವೋ ಮಹೇಶ್ವರಃ ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರುವೇ ನಮಃ.
ಎಂತಾಯ್ತು? ಅದರ ಆಮೇಲೆ.
ಶ್ರೀ ಚರಣಗಳಿಗೆ ಪಡಮಟ್ಟು. ಇಂದಿನ ಈ ಶುಭಗಳಿಗೆ 25 ವರ್ಷಗಳ ನಂತರ ಎಲ್ಲ ಸ್ನೇಹಿತರು ಕೂಡ ಅಚ್ಚುಮೆಚ್ಚಿನ ಶಿಕ್ಷಕರಾದಂತಹ ಶ್ರೀ ಹೆಗಡೆ, ಶ್ರೀ GS Hegde ಗುರುಗಳ ನಿವಾಸಕ್ಕೆ ಎಲ್ಲರೂ ತೆರಳಿ ಬಹಳಷ್ಟು ಖುಷಿ, ಎಷ್ಟು ಚಂದ ಖುಷಿ ಅನಿಸ್ತಾ ಇದೆ ಅಂತಂದ್ರೆ ನಮ್ಮ ಮನಸ್ಸಿನ ಭಾವನೆಗಳನ್ನು ಶಬ್ದಗಳ ರೂಪದಲ್ಲಿ ಹಿಡಿದುಕೊಳ್ಳೋದು ಕೂಡ ಈ ಸಂದರ್ಭದಲ್ಲಿ ಬಹಳಷ್ಟು ಕಷ್ಟ ಆಗ್ತದೆ. ಯಾಕಂತಂದ್ರೆ ಎಲ್ಲರ ಭಾವನೆಗಳನ್ನು ಜೀವನದಲ್ಲಿ ನಡೀತಕ್ಕಂಥ ಎಲ್ಲ ಘಟನೆಗಳು ಕೂಡ ಒಂದೊಂದು ಸೂತ್ರಧಾರ ಇರುವ ಹಾಗೆಯೇ ಗುರುವು ಕೂಡ ನಮ್ಮ ನಮ್ಮ ಜೀವನದಲ್ಲಿ ಬಹಳಷ್ಟು ಮುಖ್ಯವಾದ ಪಾತ್ರಗಳನ್ನು ವಹಿಸ್ತಾರೆ. ಎಲ್ಲೋ ಹುಟ್ಟಿ ಎಲ್ಲೋ ಬೆಳೆದು ಯಾವುದೇ ತಾಯಿಯ ಮಡಿಲಿನಲ್ಲಿ ಬೆಳೆತಕ್ಕಂಥ ಇಂಥ ಮಹಾಪುರುಷರು ನಮ್ಮ ನಿಶಿಮೇಶ್ವರ ದಯದಿಂದ ಹಾಗೂ ಎಲ್ಲ ದೇವರ ಆಶೀರ್ವಾದದಿಂದ ಬೆಳಗಾವಿಪೇಟೆ ಅಂತ ಒಂದು ಸಣ್ಣ ಗ್ರಾಮದಲ್ಲಿ 15 ವರ್ಷಗಳ ಕಾಲ ಸೇವೆಯನ್ನು ಸಲ್ಲಿಸ್ತಕ್ಕಂಥ ಈ ಗುರುಗಳು ಎಲ್ಲರ ಮನಸ್ಸಿನಲ್ಲಿ ಇಷ್ಟು ವರ್ಷ ಆದರೂ ಕೂಡ ಇದ್ದಾರೆ ಅಂತಂದ್ರೆ ಅವರ ಸಲ್ಲಿಸಿದ ಸೇವೆಯೇ ಇದಕ್ಕೆ ಮೂಲವಾದ ಕಾರಣ ಅಂತ ಹೇಳಕ್ ಇಷ್ಟಪಡ್ತೀನಿ.
ಕಾರಣ. ಹ್ಮ್ ಹ್ಮ್
ಯಾಕಂದ್ರೆ ಈ ಉತ್ತರ ಕನ್ನಡದಲ್ಲಿರುವ ಎಲ್ಲರೂ ಕೂಡ ಎಲ್ಲರೂ ಜಾಣ್ಮೆಯಿಂದ ಎಲ್ಲ ನಾವು ಕಂಪೇರ್ ಮಾಡಿದ್ರೆ ಕರ್ನಾಟಕದ ಬೇರೆ ಭಾಗಗಳಿಗೆ ಕಂಪೇರ್ ಮಾಡಿದ್ರೆ ಅವ್ರು ಎಷ್ಟು ಸುಸಂಸ್ಕೃತರಿದ್ದಾರೆ ಮತ್ತು ಅವರ ಪರಿಸರ ಎಷ್ಟು ಸುಸಂಸ್ಕೃತ ಆಗಿದೆ ಮತ್ತು ಅವ್ರ ಮನೆಯ ಪರಿಸರ ಆಗಿರ್ಬೋದು, ಅವರ ತಂದೆ ತಾಯಿಗಳು ಕೊಟ್ಟಂಥ ಸಂಸ್ಕಾರ ಆಗಿರ್ಬೋದು, ಇಡೀ ಕರ್ನಾಟಕ ತುಂಬೆಲ್ಲ they are lead the Karnataka with their knowledge. ಬಹಳಷ್ಟು ಜನ ಇಲ್ಲಿ ಅವರೇ ಬೇರೆ ಬೇರೆ ಎಲ್ಲ ಡಿಪಾರ್ಟ್ಮೆಂಟ್ ಕೂಡ ಅಪಾಯಿಂಟ್ ಆಗಿದ್ದಾರೆ.
ಹ್ಮ್
ಹೆಚ್ಚಿಗೆ ಶಿಕ್ಷಕ ವೃತ್ತಿಯನ್ನ ಆಯ್ಕೊಂಡಿರುವವರು ಕೂಡ ಎಲ್ಲ ಯಾವುದೇ ವೃತ್ತಿಗೂ ಇರಲಾರದಂತಹ ಬೆಲೆ ಗೌರವ ಈ ಶಿಕ್ಷಕ ವೃತ್ತಿಗೆ ಐತೆ ಅಂದ್ರೆ ಇವತ್ತಿನ ಸಮಾರಂಭನೇ ಕಾರಣ.
ಹ್ಮ್.
ಯಾಕಂದ್ರೆ ನಾವು ಏನೇನೋ ಯಾವುದೇ DC ಆಗಿರ್ಬೋದು ಖರೆ, ಆದ್ರೆ ಅವ್ರು DC ಅವರು ಮನೆಗೆ ಹೋದ ನಂತರ ಬರೀ ಲೆಕ್ಕಪತ್ರಗಳು ಕೂಟಾಗೆ ಅವ್ರು ಒಡನಾಡ್ತಾರೆ. ಎಲ್ಲರೂ ಕೂಡ ಒಂದು ಬಿಲ್ಡಿಂಗ್ ಬೀಳಿಸ್ಬಿಡ್ತಾರೆ, ಸಮಾಜದಾಗ ಮಾಡ್ತಾರೆ. ಆದ್ರೆ ಜೀವಂತ ಮನಸ್ಸುಗಳ ಕೂಟಾಗ ಯಾರು ಒಡನಾಡ್ತಿರ್ತಾರ ಅವರ ಮನಸ್ಸಿನಲ್ಲಿ ಅವ್ರು ಬೇರಿರ್ತಾರೆ. ಹೆಗ್ಡೆ ಸರಿ ಒಂದ್ಸರಿ ಹೇಳಿದ್ರು, ಏಡ್ತಂತ ಅನ್ಸುತ್ತೆ ನಾವೆಲ್ಲರೂ ಅವಾಗ, ಯಾರು ಟೀಚರ್ನ ಇಷ್ಟಪಡ್ತಾರೆ ಅವ್ರು ಎಲ್ಲಿ ಬರ್ಕೊಳ್ಳಲ್ಲ ಅಂತ ಅವ್ರ ಹೆಸರು, ಅವ್ರ ಹೃದಯದಲ್ಲೇ ಅವ್ರ ಹೆಸರನ್ನ ಬರ್ಕೊಳ್ತಾರೆ.
ಅಲ್ಲ. ಕರೆಕ್ಟ್.
ಸರೇ ಸ್ವತಃ ನಮ್ಗೆ ಹೇಳಿದ್ದು ನಾವು ಇನ್ನೂ ನೆನ್ಪಿಟ್ಕೊಂಡಿದ್ದೇವೆ. ಅಂದ್ರೆ ಅವ್ರು ಯಾವ ರೀತಿ ನಮಗೆ ಬೋಧನೆ ಮಾಡಿದ್ರು, ಇವ್ರ ಜೊತೆ ಇರ್ತಕ್ಕಂತಹ ಎಲ್ಲರೂ ಕೂಡ ಎಲ್ಲ ಸರ್ಗಳನ್ನು ನಾವು ನೆನೆಸ್ಕೋತೇವೆ ಈ ಸಂದರ್ಭದಲ್ಲಿ. ಕನ್ನಡ ಹೇಳೋರಾಗಿರ್ಬೋದು, ಸಾದರ್ ಸರ್ ಆಗಿರ್ಬೋದು, ಪಾಟೀಲ್ ಸರ್ ಆಗಿರ್ಬೋದು, ಎಲ್ಲ ಮೇಡಮ್ಗಳಾಗಿರ್ಬೋದು, ಎಲ್ಲ ಸರ್ಗಳಾಗಿರ್ಬೋದು, ಅಂಗನವಾಡಿಯಿಂದ ಹಿಡ್ಕೊಂಡು ನಮ್ಮನ್ನ ಈ ಮಟ್ಟಕ್ಕೆ ಬೆಳೆಸಿದ್ದಾರೆ ಅಂದ್ರೆ ಎಲ್ಲ ಸರ್ಗಳ ಪರಿಶ್ರಮ ಮತ್ತು ಅವರು ಹಾಕಿಕೊಟ್ಟ ದಾರಿ ಮತ್ತು ಅವರು ಮಾಡಿದ ಆಶೀರ್ವಾದವೇ ಇದು. ನಾವು ಈ ಮಟ್ಟದಲ್ಲಿ ಅದೇವಿ ಅನ್ನೋಕ್ಕೆ ಬಹಳ ಹೆಮ್ಮೆ ಪಟ್ಟು ಇವತ್ತಿನ ಸಂದರ್ಭದಲ್ಲಿ ಹೇಳ್ತೀವಿ. ಯಾಕಂದ್ರೆ ನಾವೆಲ್ಲರೂ ಲೀಡ್ ಮಾಡ್ತಿರೋದು ಬರೀ ನೌಕರಿಗಾಗಿ ಅಲ್ಲ, ನಮ್ಮ ಜೀವನವನ್ನ ನಡೆಸೋ ಸಂಬಂಧ ಅವ್ರು ನಮ್ಮನ್ನ ಒಂದು ಉದ್ಧಾರದ ಹೆದ್ದಾರಿಯಲ್ಲಿ ನಮ್ಮನ್ನೆಲ್ಲ ಮುನ್ನಡೆಸ್ತಾ ಇದ್ದಾರೆ. ಎದೆಗೆ ಬಿದ್ದ ಅಕ್ಷರ ಯಾವತ್ತಾದ್ರೂ ಒಂದಿನ ಫಲ ಕೊಡ್ತೈತಿ ಅನ್ನೋಕ್ಕೆ ನಾವೆಲ್ಲರೂ ಎಷ್ಟು ಕಾನ್ಫಿಡೆಂಟ್ ಆಗಿದ್ದೀವಿ, ನಮ್ಮ ಜೀವನವನ್ನು ಎಷ್ಟು ಚಂದ ಮುಂದುವರ್ಸ್ಕೊಂಡು ಹೊಂಟಿದ್ದೀವಿ. ನಾವು ಯಾವುದೇ ಹುದ್ದೆದಲ್ಲಿ ಇರ್ಬೋದು ಖರೆ, ಆದ್ರೆ ನಮಗೆ ದಾರಿ ತೋರಿಸಿದ ಗುರುಗಳನ್ನ ನೆನೆಸ್ಕೊಂಡಿದ್ದೇವಲ್ಲ. ಕಬೀರ್ ದಾಸರಿಗೆ ಒಂದ್ಸರಿ ಗುರು ಕೇಳ್ತಾನಂತೆ, ನೀನು ಮೊದಲೇ ಗುರುವಿಗೆ ನಮಸ್ಕಾರ ಮಾಡ್ತೀಯೋ ಇಲ್ಲ ದೇವ್ರಿಗೆ ನಮಸ್ಕಾರ ಮಾಡ್ತೀಯೋ ಅಂತಂದು. ಅವ್ರು ಹೇಳ್ತಾರಂತೆ, ದೇವ್ರಿಗೆ ತೋರಿಸಿದವರೇ ಗುರು ಇದ್ದಾರೆ, ಗುರು ಇರ್ಲಿಲ್ಲ ಅಂದ್ರೆ ದೇವ್ರನ್ನೇ ನಾ ಕಾಣ್ತಿರ್ಲಿಲ್ಲ, ಅದಕ್ಕೆ ನಾ ಮೊದಲೇ ಗುರುವಿಗೆ ನಮಸ್ಕಾರ ಮಾಡ್ತೇನೆ ಅಂತ ಹೇಳಿ ಗುರುವಿಗೆ ನಮಸ್ಕಾರ ಮಾಡ್ತಾರೆ.
ಹ್ಮ್. ಹ್ಮ್.
ಆದ್ರಿಂದ ನಾವು ತಾಯಿಗೆ ಬಹಳಷ್ಟು ಕೃತಜ್ಞತೆಗಳನ್ನು ಸಲ್ಲಿಸೋಕೆ ಇಷ್ಟಪಡ್ತೀನಿ. ಯಾಕಂದ್ರೆ ಇಂಥ ಮಗನನ್ನ ಹೆತ್ತು ನಮ್ಮ ಊರಿಗೆ ಅವರು ಕೊಡುಗೆಯಾಗಿ ನೀಡಿದ್ದಾರೆ. ಅಂತ ತಾಯಿನ ನೋಡೋ ಭಾಗ್ಯ ನಮಗೆ ಇವತ್ತು ಸಿಕ್ಕಿದೆ. ಅವ್ರು ಕೂಡ ನಾನು ಮತ್ತೆ ದಿವಂಗತರಾದಂತಹ ಸರ್ ತಂದೆಯವರು ಕೂಡ ನಾನು ಇಂದಿನ ಈ ಸಂದರ್ಭದಲ್ಲಿ ಬಹಳಷ್ಟು ಕೃತಜ್ಞತೆಗಳನ್ನ, ಹೃದಯದ ನಮಸ್ಕಾರಗಳನ್ನ ಹೇಳೋಕೆ ಇಷ್ಟಪಡ್ತೀನಿ. ಇಲ್ಲಿ ಎಲ್ಲಾ ಪರಿಸರ, ಈ ಊರಿನ ಧಾರೇಶ್ವರದಲ್ಲಿ ಇರ್ತಕ್ಕಂಥ ಎಲ್ಲಾ ಪರಿಸರ, ಯಾಕಂದ್ರೆ ಸರ್ ಆ ಮಟ್ಟದಲ್ಲಿ ಬೆಳೆದು ಅಪಾಯಿಂಟ್ ಆಗಿ ನಮ್ಮ ಊರಿಗೆ ಬರಬೇಕು ಅಂದ್ರೆ ನಮ್ದು ಪುಣ್ಯ, ಅವ್ರದ್ದು ಪುಣ್ಯ. ಮತ್ತೆ ಒಬ್ಬ ಗುರುವಿಗೆ ಒಳ್ಳೆ ಶಿಷ್ಯ ಕೂಡ ಸಿಗೋದು ಕೂಡ ಅವ್ರದ್ದು ಪುಣ್ಯ ಅಂತ ಅನ್ಕೋತೀವಿ. ಒಳ್ಳೆ ಶಿಷ್ಯ ಕೊಡೋದು ಅವ್ರ ಪುಣ್ಯ, ಒಳ್ಳೆ ಗುರು ಸಿಕ್ಕಿದ್ ನಮ್ದು ಪುಣ್ಯ. ಇದು ಹೆಂಗ್ ಆಗಿದೆ ಅಂದ್ರೆ, ಯಾವುದೇ ಸಮುದ್ರದ ಉಪ್ಪು ಎಲ್ಲಿಯೋ ನೆಲ್ಲಿಕಾಯಿ ಬೆರೆತು ಹ್ಯಾಗ ಸವಿಯಾದ ರುಚಿಯನ್ನು ಕೊಡ್ತದೋ ಅದೇ ರೀತಿಯಾಗಿ ನಮ್ಮವರ ಬಾಂಧವ್ಯ. ಅದು ಸರ್ದು ಟೇಬಲ್ ಮೇಲೆ ನೋಡಿದೆ ನಾನು, ಯಾಕಂದ್ರೆ ಬೆಳಗಲ್ಪೇಟೆ ಅನ್ನೋದು ಇತ್ತಲ್ಲಿ 5 ಗ್ರಾಮಗಳು ಸೇರಿದಂತ ಸ್ಥಳ ಅದು. ಎಲ್ಲರೂ ನಾವು ಸುತ್ತಮುತ್ತ ಎಲ್ಲಾ ಗ್ರಾಮದಿಂದನೂ ಬಂದ್ವಿ. ಆಲ್ಮೋಸ್ಟ್ ಬಿಂಗಾಪುರದಿಂದ ಬಂದಿದ್ದಾರೆ, ಮತ್ತೆ ಹುಣಸಿಕಟ್ಟೆಯವರು ಇದ್ದಾರೆ, ಮತ್ತೆ ಅಮನ್ಕೊಪ್ಪದವ್ರು ಇದ್ದಾರೆ, ಆಲ್ಕಟ್ಟೆ ಇದ್ದಾರೆ, ಬೆಳಗಾಲ್ಪೇಟೆ, ಮತ್ತೆ ಎಲ್ಲರಿಗೂ ಅವರು ಸಮಾನವಾದ ಜ್ಞಾನವನ್ನ, ಯಾರಿಗೂ ಹಿಂಗ್ ಮೇಲಿಲ್ಲ, ಯಾರಿಗೂ ಕೀಳಿಲ್ಲ, ಯಾರಿಗೂ.
ಹುಣಸೆಕಟ್ಟೆ, ದ್ಯಾಮನಕೊಪ್ಪ
ಮತ್ತೆ ನಾನು ಒಂದ್ಸತಿ ನಾನೀಗ ಬೇರೆ ಬೇರೆ ಕಡೆ ಕ್ಲಾಸ್ ಕೊಡುವಾಗ ಹೇಳ್ತಿದ್ದೆ, ಎಷ್ಟು ಜನ ನಾವು ಫ್ರೆಂಡ್ಸ್ ಇದ್ದೇವೆ, ಯಾರೂ ನಾವು ನಮ್ಮ ಫ್ರೆಂಡ್ ಸರ್ಕಲ್ಸ್ ಕೂಡ ಹಂಗೆ ಅದ. ನಾವು ಎಷ್ಟು ಜನ ಹಲೋ ಅಂದ್ರೆ ಸಾಕು, ಎಲ್ಲಾರು ಬರ್ತೇವೆ ಬಂದೇವಿ ಅಂತ, ಇಷ್ಟು ದೂರ ಬಂದೇವಿ ಅಂತಂದ್ರೆ ಅದು ದೂರ ಅಂತ ಅಂತ ಬಂದ್ಕೊಂಡಿಲ್ಲ ನಾವು.
ಮೇಲೆ ಕೆಳ.
ನಮ್ಗೆ ಯಾವುದೋ ಒಂದು ಜನ್ಮದಲ್ಲಿ ಅವ್ರು ನಮ್ಗೆ ಆಶೀರ್ವಾದ ಮಾಡಿ ಈ ಜನ್ಮದಲ್ಲಿ ಗುರುವಾಗಿರೋ ನಮ್ಗೆ ಸಿಕ್ಕಾರ, ಅದಕ್ಕೆ ಅವ್ರ ಆಶೀರ್ವಾದ ಪಡೆಯಕ್ಕೆ ನಾವು ಎಲ್ಲಿಗಾದ್ರೂ ಹೋಗಕ್ ರೆಡಿ ಇದೇವಿ. ಮತ್ತೆ ಎಲ್ಲಾ ಗುರುಗಳನ್ನು ಕೂಡ ನಮ್ಮ ಊರಿಗೆ ಬಂದಿದ್ದೀರಿ, ನಿಮ್ಮ ಆಶೀರ್ವಾದ ನಮ್ಗೆ ಕೊಟ್ಟಿದ್ದೀರಿ, ನಿಮ್ಮ ಸೇವೆಯನ್ನ ನೀವು ಸಲ್ಲಿಸಿದಿರಿ ಅನ್ನೋದಕ್ಕಿಂತನೂ ಈ ಪವಿತ್ರವಾದ ವೃತ್ತಿಗೆ ಬಂದು ನಮ್ಮೆಲ್ಲರಿಗೂ ಬಾಳಿಗೆ ನೀವೇ ದಾರಿದೀಪ ಆಗಿದ್ದೀರಿ. ಅದಕ್ಕಾಗಿ ಎಲ್ಲರಿಗೂ ಕೂಡ ವಂದನೆಗಳನ್ನು ಸಲ್ಲಿಸುತ್ತಾ ನಮಗೆ ಈ ಅವಕಾಶ ಮಾಡಿಕೊಟ್ಟಂತಹ ತಮ್ಮೆಲ್ಲರಿಗೂ ಕೂಡ ನಾವು ವಂದನೆಗಳನ್ನು ಸಲ್ಲಿಸಿ ಎರಡು ಮಾತು ಮುಗಿಸ್ತೇನೆ.
ಸರ್
ಇಲ್ಲಿ ಬಾರೆ ಲಕ್ಷ್ಮಿ.
ನಮ್ಮ ಅಭಿಮಾನಿ ಶಿಷ್ಯರು, ನಮ್ಮ ಆತ್ಮೀಯ ವಿದ್ಯಾರ್ಥಿಗಳು, ನಮ್ಮೆಲ್ಲರ ನಲ್ಮೆಯ ಮಕ್ಕಳ ಸಮಾನರು ಆದಂಥ ಎಲ್ಲ ವಿದ್ಯಾರ್ಥಿಗಳಿಗೆ ನಾನು ಮೊಟ್ಟ ಮೊದಲನೇದಾಗಿ ನಮ್ಮ ಮನೆಗೆ ಸ್ವಾಗತ ಮಾಡ್ತೇನೆ.
ಹಾಂ ಸರ್.
ಅದರ ಜೊತೆಯಲ್ಲಿ ಧನ್ಯವಾದಗಳನ್ನು ಕೂಡ ಹೇಳ್ತೇನೆ.
ನಮಗೆ ಇಬ್ಬರು ಮಕ್ಕಳು, ಒಂದು ಮಗಳು ಒಂದು ಮಗ. ಅದರ ಜೊತೆಯಲ್ಲಿ ಇವರೆಲ್ಲರೂ ಕೂಡ ನಮ್ಮ ಮಕ್ಕಳೇ ಇವತ್ತು ಬಂದವರು. ನನ್ನ ನೌಕರಿ ಜೀವನ ಮೊದಲು ಪ್ರಾರಂಭವಾಗಿದ್ದು ಬೆಳಗಾಲ್ಪೇಟೆಯಲ್ಲಿ ಅಂತೇಳಿ ಹೇಳಲಿಕ್ಕೆ ನನಗೆ ಹೆಮ್ಮೆ ಆಗ್ತದೆ. ಸರ್ಕಾರಿ ಕರ್ಮಭೂಮಿ ನಂದು ಬೆಳಗಾಲ್ಪೇಟೆಯಲ್ಲಿ ಪ್ರಾರಂಭ ಆಯಿತು. ಅದು ಸರ್ಕಾರ ನನಗೆ ಅಲ್ಲೇ ಯಾಕೆ ನೇಮಿಸ್ತೋ ಏನೋ ಗೊತ್ತಿಲ್ಲ. ನಿಸ್ಸೀಮೇಶ್ವರನ ಸಾನ್ನಿಧ್ಯದಲ್ಲಿ ವಿದ್ಯಾರ್ಥಿಗಳಿಗೆಲ್ಲ ವಿದ್ಯಾದಾನ ಮಾಡುವಂಥ ಒಂದು ಅವಕಾಶವನ್ನು ದೇವರು ನನಗೆ ಕಲ್ಪಿಸಿಕೊಟ್ಟಿದ್ದಾನೆ ಅಂತ ಹೇಳಿದರೆ ನನಗೆ ಅದು ಹೆಮ್ಮೆ. ನಾನು 15 ವರ್ಷ ಸುಮಾರು ಅಲ್ಲಿ ಸೇವೆಯನ್ನು ಮಾಡಿದೆ. ಒಂದೊಂದು ವರ್ಷನೂ ಕೂಡ ಒಂದೊಂದು ರೀತಿಯ ವಿದ್ಯಾರ್ಥಿಗಳು ನಮಗೆ ಬ್ಯಾಚ್ನಲ್ಲಿ ಸಿಕ್ಕಿದ್ರು. ಅದರಲ್ಲಿ ಒಂದು ಬ್ಯಾಚ್ನಿಗಿಂತ ಮತ್ತೊಂದು ಬ್ಯಾಚ್ ಉತ್ತಮ, ಅಷ್ಟು ಆತ್ಮೀಯವಾಗಿ ಹಂಚಿಕೊಳ್ಳುವರು ತಮ್ಮ ಅನುಭವವನ್ನು, ನಮ್ಮನ್ನು ಹಂಚಿಕೊಳ್ಳೋರು. ನಾವು ಉತ್ತರ ಕನ್ನಡ ಜಿಲ್ಲೆಯವರು ಅಂತ ಹೇಳೋ ಏನೋ ಗೊತ್ತಿಲ್ಲ, ಅವರಿಗೆ ನಮ್ಮ ಭಾಷೆನೇ ಒಂದು ರೀತಿಯ ಕೇಳೋದಕ್ಕೆ ಬಹಳ ಸುಮಧುರ ಅಂತೇಳಿ ಹೇಳ್ತಿದ್ರು ಕೆಲವರು. ನಿಮ್ಮ ಕ್ಲಾಸು ಪಾಠ ಕೇಳೋದು ಅಂತ ಹೇಳಿದ್ರೆ ನಮಗೆ ಆ ಜಿಲ್ಲೆಯ ಸರ್ ಬಂದು ಪಾಠ ಮಾಡುವಾಗ ನಮಗೆ ಆ ಭಾಷೆ ಕಿವಿಗೆ ಬಡದಾಗಲೇ ನಮಗೆ ಅದು ಒಂದು ರೀತಿಯ ಅಪ್ಯಾಯಮಾನವಾದಂತಹ ಒಂದು ಅನುಭವವನ್ನು ಕೊಡ್ತದೆ ಅಂತೇಳಿ ಕೆಲವರು ಹೇಳಿದ್ದು ಕೇಳಿದ್ದೇನೆ. ನಿಮ್ಮಲ್ಲಿಯ ಭಾಷೆಯನ್ನೂ ಕೂಡ ನಾನು ಅಲ್ಲಿ ಹೋದಾಗ 15 ವರ್ಷದಲ್ಲಿ ಅಲ್ಪ ಸ್ವಲ್ಪ ಕಲ್ತಿದ್ದೇನೆ. ಅದು ಪ್ರಾಂತ ಭೇದ, ಅನಿವಾರ್ಯವಾಗಿ ನಾವು ಬದುಕಬೇಕಾದಂತಹ ಸ್ಥಳದಲ್ಲಿ ಅಲ್ಲಿಯ ಭಾಷೆಗೆ ಒಗ್ಗಿಕೊಳ್ಬೇಕಾಗ್ತದೆ. ಹಾಗಾದರೆ ನನಗೆ ಬೆಳಗಾಲ್ಪೇಟೆಯಲ್ಲಿ ಆದಂತಹ ಅನುಭವ ಅಂತ ಹೇಳಿದರೆ ಖಂಡಿತವಾಗಿಯೂ ನನಗೆ ಅದು ಮೊದಲನೆಯ ಕರ್ಮಭೂಮಿಯಾಗಿ ಸಿಕ್ಕಿದ್ದು. ಅಲ್ಲಿಯ ಜನರ ಜೊತೆಯಲ್ಲಿ ಒಡನಾಟ, ಅಲ್ಲಿಯ ವಿದ್ಯಾರ್ಥಿಗಳ ಜೊತೆಯಲ್ಲಿ ಅನುಭವವನ್ನು ಹಂಚಿಕೊಂಡಿದ್ದು ಅಷ್ಟೇ ಅಲ್ಲ, ಅದರ ಜೊತೆಯಲ್ಲಿ ನನಗೆ ಅಲ್ಲಿಗೆ ಹೋದ ಮೇಲೆ ಆ ಊರಲ್ಲೇ ನಾನು ಹೋಗುವಾಗ ಒಬ್ಬನೇ ಹೋಗಿದ್ದೇನೆ. ಅಲ್ಲಿ ಹೋದ ಮೇಲೆ ನನ್ನ ಲಗ್ನ ಆಯಿತು. ಒಬ್ಬರಿದ್ದವರು ಇಬ್ಬರಾದ್ವಿ. ಅಲ್ಲಿ ಹೋದ ಮೇಲೆ ನನ್ನ MA ಶಿಕ್ಷಣ ಮುಗೀತು. ಅಲ್ಲಿಗೆ ಹೋದ ಮೇಲೆ ನನ್ನ MEd ಶಿಕ್ಷಣ ಮುಗೀತು. ಅಲ್ಲಿಗೆ ಹೋದ ಮೇಲೆ ನನಗೆ ಪ್ರಮೋಷನ್ ಸಿಕ್ತು. ಒಬ್ಬ ಹೋದವನು ಇಬ್ಬರಾಗಿ ಬರುವಾಗ 4 ಜನ ಬಂದ್ವಿ.
ಚತುರ್ಮುಖನಾಗಿ ನಾನು ಅಲ್ಲಿಂದ ನಿರ್ಗಮಿಸಬೇಕಾಯಿತು. ಅದು ಅನಿವಾರ್ಯ. ಬಡ್ತಿ ಹೊಂದಿದಾಗ ಅಥವಾ ಪ್ರಮೋಷನ್ ಆದಂತಹ ಸಂದರ್ಭದಲ್ಲಿ ಬೇರೆ ಸ್ಥಳಕ್ಕೆ ಸರ್ಕಾರ ವರ್ಗಾವಣೆ ಮಾಡ್ತದೆ. ಅದಕ್ಕೆ ಅನುಗುಣವಾಗಿ ನಾವು ನಮ್ಮದೇ ಉತ್ತರ ಕನ್ನಡ ಜಿಲ್ಲೆಯ ಸಿದ್ದಾಪುರ ತಾಲೂಕಿನ ಸರ್ಕಾರಿ ಪದವಿ ಪೂರ್ವ ಕಾಲೇಜಿಗೆ ಉಪನ್ಯಾಸಕನಾಗಿ ಬಂದೆ.
ದಿಲ್ವಾಲೆ ಲಕ್ಷ್ಮಿ.
ನಮ್ಮ ಅಭಿಮಾನಿ ಶಿಷ್ಯರು, ನಮ್ಮ ಆತ್ಮೀಯ ವಿದ್ಯಾರ್ಥಿಗಳು, ನಮ್ಮೆಲ್ಲರ ನಲ್ಮೆಯ ಮಕ್ಕಳ ಸಮಾನರು ಆದಂಥ ಎಲ್ಲ ವಿದ್ಯಾರ್ಥಿಗಳಿಗೆ ನಾನು ಮೊಟ್ಟ ಮೊದಲನೇದಾಗಿ ನಮ್ಮ ಮನೆಗೆ ಸ್ವಾಗತ ಮಾಡ್ತೇನೆ. ಅದರ ಜೊತೆಯಲ್ಲಿ ಧನ್ಯವಾದಗಳನ್ನು ಕೂಡ ಹೇಳ್ತೇನೆ. ನಮಗೆ ಇಬ್ಬರು ಮಕ್ಕಳು, ಒಂದು ಮಗಳು ಒಂದು ಮಗ. ಅದರ ಜೊತೆಯಲ್ಲಿ ಇವರೆಲ್ಲರೂ ಕೂಡ ನಮ್ಮ ಮಕ್ಕಳೇ ಇವತ್ತು ಬಂದವರು. ನನ್ನ ನೌಕರಿ ಜೀವನ ಮೊದಲು ಪ್ರಾರಂಭವಾಗಿದ್ದು ಬೆಳಗಾಲ್ಪಾಟಿಯಲ್ಲಿ ಅಂತೇಳಿ ಹೇಳಲಿಕ್ಕೆ ನನಗೆ ಹೆಮ್ಮೆ ಆಗ್ತದೆ. ಸರ್ಕಾರಿ ಕರ್ಮಭೂಮಿ ನಂದು ಬೆಳಗಾಲ್ಪೇಟೆಯಲ್ಲಿ ಪ್ರಾರಂಭವಾಯಿತು. ಅದು ಸರ್ಕಾರ ನನಗೆ ಅಲ್ಲೇ ಯಾಕೆ ನೇಮಿಸ್ತೋ ಏನೋ ಗೊತ್ತಿಲ್ಲ. ನಿಸ್ಸೀಮೇಶ್ವರನ ಸಾನ್ನಿಧ್ಯದಲ್ಲಿ ವಿದ್ಯಾರ್ಥಿಗಳಿಗೆಲ್ಲ ವಿದ್ಯಾದಾನ ಮಾಡುವಂತಹ ಒಂದು ಅವಕಾಶವನ್ನ ದೇವರು ನನಗೆ ಕಲ್ಪಿಸಿಕೊಟ್ಟಿದ್ದಾನೆ ಅಂತ ಹೇಳಿದ್ರೆ ನನಗೆ ಅದು ಹೆಮ್ಮೆ. ನಾನು 15 ವರ್ಷ ಸುಮಾರು ಅಲ್ಲಿ ಸೇವೆಯನ್ನು ಮಾಡಿದೆ. ಒಂದೊಂದು ವರ್ಷನೂ ಕೂಡ ಒಂದೊಂದು ರೀತಿಯ ವಿದ್ಯಾರ್ಥಿಗಳು ನಮಗೆ ಬ್ಯಾಚ್ನಲ್ಲಿ ಸಿಕ್ಕಿದ್ರು. ಅದರಲ್ಲಿ ಒಂದು ಬ್ಯಾಚ್ನಿಗಿಂತ ಮತ್ತೊಂದು ಬ್ಯಾಚ್ ಉತ್ತಮ, ಅಷ್ಟು ಆತ್ಮೀಯವಾಗಿ ಹಂಚಿಕೊಳ್ಳುವರು ತಮ್ಮ ಅನುಭವವನ್ನು, ನಮ್ಮನ್ನು ಹಂಚಿಕೊಳ್ಳೋರು. ನಾವು ಉತ್ತರ ಕನ್ನಡ ಜಿಲ್ಲೆಯವರು ಅಂತ ಹೇಳೋ ಏನೋ ಗೊತ್ತಿಲ್ಲ, ಅವರಿಗೆ ನಮ್ಮ ಭಾಷೆನೇ ಒಂದು ರೀತಿಯ ಕೇಳೋದಕ್ಕೆ ಬಹಳ ಸುಮಧುರ ಅಂತೇಳಿ ಹೇಳ್ತಿದ್ರು ಕೆಲವರು. ನಿಮ್ಮ ಕ್ಲಾಸು ಪಾಠ ಕೇಳೋದು ಅಂತ ಹೇಳಿದ್ರೆ ನಮಗೆ ಆ ಜಿಲ್ಲೆಯ ಸರ್ ಬಂದು ಪಾಠ ಮಾಡುವಾಗ ನಮಗೆ ಆ ಭಾಷೆ ಕಿವಿಗೆ ಬಡದಾಗಲೇ ನಮಗೆ ಅದು ಒಂದು ರೀತಿಯ ಅಪ್ಯಾಯಮಾನವಾದಂತಹ ಒಂದು ಅನುಭವವನ್ನು ಕೊಡ್ತದೆ ಅಂತೇಳಿ ಕೆಲವರು ಹೇಳಿದ್ದು ಕೇಳಿದ್ದೇನೆ.
ನಿಮ್ಮಲ್ಲಿಯ ಭಾಷೆಯನ್ನೂ ಕೂಡ ನಾನು ಅಲ್ಲಿ ಹೋದಾಗ 15 ವರ್ಷದಲ್ಲಿ ಅಲ್ಪ ಸ್ವಲ್ಪ ಕಲ್ತಿದ್ದೇನೆ. ಅದು ಪ್ರಾಂತ ಭೇದ. ಅನಿವಾರ್ಯವಾಗಿ ನಾವು ಬದುಕಬೇಕಾದಂತಹ ಸ್ಥಳದಲ್ಲಿ ಅಲ್ಲಿಯ ಭಾಷೆಗೆ ಒಗ್ಗಿಕೊಳ್ಬೇಕಾಗ್ತದೆ. ಹಾಗಾದರೆ ನನಗೆ ಬೆಳಗಾಲ್ಪೇಟೆಯಲ್ಲಿ ಆದಂತಹ ಅನುಭವ ಅಂತ ಹೇಳಿದರೆ ಖಂಡಿತವಾಗಿಯೂ ನನಗೆ ಅದು ಮೊದಲನೆಯ ಕರ್ಮಭೂಮಿಯಾಗಿ ಸಿಕ್ಕಿದ್ದು. ಅಲ್ಲಿಯ ಜನರ ಜೊತೆಯಲ್ಲಿ ಒಡನಾಟ, ಅಲ್ಲಿಯ ವಿದ್ಯಾರ್ಥಿಗಳ ಜೊತೆಯಲ್ಲಿ ಅನುಭವವನ್ನು ಹಂಚಿಕೊಂಡಿದ್ದು ಅಷ್ಟೇ ಅಲ್ಲ, ಅದರ ಜೊತೆಯಲ್ಲಿ ನನಗೆ ಅಲ್ಲಿಗೆ ಹೋದ ಮೇಲೆ ಆ ಊರಲ್ಲೇ ನಾನು ಹೋಗುವಾಗ ಒಬ್ಬನೇ ಹೋಗಿದ್ದೇನೆ. ಅಲ್ಲಿ ಹೋದ ಮೇಲೆ ನನ್ನ ಲಗ್ನ ಆಯಿತು. ಒಬ್ಬರಿದ್ದವರು ಇಬ್ಬರಾದ್ವಿ. ಅಲ್ಲಿ ಹೋದ ಮೇಲೆ ನನ್ನ MA ಶಿಕ್ಷಣ ಮುಗೀತು. ಅಲ್ಲಿಗೆ ಹೋದ ಮೇಲೆ ನನ್ನ MEd ಶಿಕ್ಷಣ ಮುಗೀತು. ಅಲ್ಲಿಗೆ ಹೋದ ಮೇಲೆ ನನಗೆ ಪ್ರಮೋಷನ್ ಸಿಕ್ತು. ಒಬ್ಬ ಹೋದವನು ಇಬ್ಬರಾಗಿ ಬರುವಾಗ 4 ಜನ ಬಂದಿದ್ರು. ಚತುರ್ಮುಖನಾಗಿ ನಾನು ಅಲ್ಲಿಂದ ನಿರ್ಗಮಿಸಬೇಕಾಯ್ತು. ಅದು ಅನಿವಾರ್ಯ. ಬಡ್ತಿ ಹೊಂದಿದಾಗ ಅಥವಾ ಪ್ರಮೋಷನ್ ಆದಂತಹ ಸಂದರ್ಭದಲ್ಲಿ ಬೇರೆ ಸ್ಥಳಕ್ಕೆ ಸರ್ಕಾರ ವರ್ಗಾವಣೆ ಮಾಡ್ತದೆ. ಅದಕ್ಕೆ ಅನುಗುಣವಾಗಿ ನಾವು ನಮ್ಮದೇ ಉತ್ತರ ಕನ್ನಡ ಜಿಲ್ಲೆಯ ಸಿದ್ದಾಪುರ ತಾಲೂಕಿನ ಸರ್ಕಾರಿ ಪದವಿ ಪೂರ್ವ ಕಾಲೇಜಿಗೆ ಉಪನ್ಯಾಸಕನಾಗಿ ಬಂದೆ. ಬೆಳಗಾಲ್ಪೇಟೆಯ ಅನುಭವದಲ್ಲಿ ನನಗೆ ಎಂತೆಂಥ ವಿದ್ಯಾರ್ಥಿಗಳು ಈಗಲೂ ಕೂಡ ಫೋನ್ ಮಾಡ್ತಾ ಇರ್ತಾರೆ, ಕೆಲವರು ಕಾಂಟ್ಯಾಕ್ಟ್ನಲ್ಲಿದ್ದಾರೆ. ಅದರಲ್ಲಿ ಕಾರತ್ಬಾಯಿ ಕೂಡ ಒಬ್ಳು. ಹಾಗೆ ಇನ್ನೂ ಅನೇಕರು. ಪಾಟೀಲ್ ಸರ್ ಮಗ ಸಂಜೀವ್ ಪಾಟೀಲ್, ಅವನು ಈಗ ಒಳ್ಳೆ ಸೈಂಟಿಸ್ಟ್ ಆಗಿ ಯುರೋಪಿಯನ್ ದೇಶದಲ್ಲಿ ಇದ್ದಾನೆ. ಆ ಯುರೋಪಿಯನ್ ದೇಶಗಳ ಅಭ್ಯಾಸವನ್ನೇ ನಾನು ಜಾಗ್ರಫಿ ಕಲಿಸುವಾಗ ಪಾಠ ಮಾಡಿದ್ದೆ. ಅದೇ ದೇಶದಲ್ಲಿ ಅವನು ಹೋಗಿದ್ದಾನೆ ಈಗ. ನಮಗೆ ಎಷ್ಟು ಹೆಮ್ಮೆ ಅನ್ನಿಸ್ತಾ ಇದೆ. ಭೂಗೋಳದ ಪಾಠ ಮಾಡುವಾಗ ಇಡೀ ಪ್ರಪಂಚದ ನಕಾಶೆಯನ್ನೆಲ್ಲ ತೋರಿಸಿ, ಸ್ಪೇನ್ ದೇಶ ಇಂತಲ್ಲಿದೆ, ಜರ್ಮನಿ ಇಂತಲ್ಲಿದೆ, ಸ್ವಿಟ್ಜರ್ಲೆಂಡ್ ಈ ಕಡೆಯಲ್ಲಿ ಇದೆ, ನಾರ್ವೆ ಈ ಕಡೆಯಲ್ಲಿ ಇದೆ, ಎಲ್ಲ ದೇಶಗಳ ಭೂಪಟದಲ್ಲಿ ತೋರಿಸುವಂತಹ ಸಂದರ್ಭದಲ್ಲಿ ಆ ಒಂದು ದೇಶದಲ್ಲಿ ಅವನು ಕಾಣಿಸ್ಕೊಳ್ತಾನೆ. ನನಗೆ ಮೆಸೇಜ್ ಮಾಡಿದಂತಹ ಸಂದರ್ಭದಲ್ಲಿ ಅವನ ರಿಪ್ಲೈ ಕೂಡ ಬರ್ತದೆ.
ರವಿ ಕಾರದ್ ಗೈನಕಾಲಜಿಸ್ಟ್ ಆಗಿ, ಅವನು ಸರ್ಜನ್ ಆಗಿ ಈಗ ಹಾವೇರಿ ಸಿವಿಲ್ ಹಾಸ್ಪಿಟಲ್ ಅಲ್ಲಿ, ಈಗ ಡಿಸ್ಟ್ರಿಕ್ಟ್ ಹಾಸ್ಪಿಟಲ್ ಅಲ್ಲಿ ಇದ್ದಾನೆ. ನಮ್ಮ ಹತ್ರ ಕಲ್ತಂತ ವಿದ್ಯಾರ್ಥಿಗಳು ಸೈಂಟಿಸ್ಟ್ ಆಗಿದ್ದಾರೆ, ಡಾಕ್ಟರ್ ಆಗಿದ್ದಾರೆ, ಲೆಕ್ಚರರ್ ಆಗಿದ್ದಾರೆ, ಹೈಸ್ಕೂಲ್ ಟೀಚರ್ ಆಗಿದ್ದಾರೆ, ಪ್ರೈಮರಿ ಸ್ಕೂಲ್ ಟೀಚರ್. ಅದೇ ನನಗೆ ಇವತ್ತು ಮ್ಯಾಗೇರಿ ತೀರ್ಕೊಂಡ ಅಂತ ಆದಾಗ ಬಹಳ ದುಃಖ ಆಯ್ತು. ಯಾಕೆಂತಂದ್ರೆ ಅವನು ಕೂಡ ನಮ್ಮ ಹತ್ರ ಕಲ್ತ ವಿದ್ಯಾರ್ಥಿ, ಪ್ರೈಮರಿ ಸ್ಕೂಲ್ ಟೀಚರ್ ಆಗಿ, CRP ಆಗಿ, BRP ಆಗಿ ಸೇವೆಯನ್ನ ನಿರ್ವಹಿಸ್ತಾ ಇದ್ದಂತಹ ಒಳ್ಳೆಯ ಪ್ರಾಮಾಣಿಕ ಒಬ್ಬ ವಿದ್ಯಾರ್ಥಿ. ಎಂದೂ ಪರೀಕ್ಷೆಯಲ್ಲಿ ಕಾಪಿ ಹೊಡೆದವನಲ್ಲ ಅವನು, ಅಭ್ಯಾಸ ಮಾಡೇ ಸ್ವತಃ ತನಗೆ ಏನು ಬರ್ತದೆ ಅದನ್ನು ಬರೆದವನು. ಹಿಮಾಲಯ ಪರ್ವತಕ್ಕೆ ಹೋಗ್ಬೇಕಾದ್ರೆ ಜನರೆಲ್ಲರೂ ಕೂಡ ಬುತ್ತಿ ಕಂಟನ್ನ ಕಟ್ಕೊಂಡು ಹೋಗ್ತಿದ್ರು ಹೇಳಿ ಬರೆದಿದ್ದ ಅವನು ಪರೀಕ್ಷೆ ಪೇಪರ್ ಅಲ್ಲಿ. ಬುತ್ತಿ ಕಂಟನ್ನ ಕಟ್ಕೊಂಡು ಹೋಗ್ತಾರೆ ಹಿಮಾಲಯಕ್ಕೆ ಹೋಗ್ಬೇಕಾದ್ರೆ ಅಂತ ಹೇಳಿ. ಅದನ್ನ ನಾನು ಕ್ಲಾಸ್ನಲ್ಲಿ ಕೂಡ ಪೇಪರ್ ಕೊಡುವಾಗ ಅವನಿಗೆ ಹೇಳಿದ್ದೆ, ಇದೆಲ್ಲ ಯಾಕೆ ಹೀಗೆ ಬರ್ತಿ ಅಂತ ಹೇಳಿ. ನೋಡಿದ್ದೇನೆ ಬುತ್ತಿ ಕಂಟು ಕಟ್ಕೊಂಡು ಹೋಗೋದು, ಅಥವಾ ನೀನೇ ಕಟ್ಕೊಟ್ಟಿದ್ಯಾ? ಅಂತಹ ವಿದ್ಯಾರ್ಥಿಗಳು ಎಷ್ಟೋ ನಮ್ಮ ಹತ್ರದಿಂದ ಬುದ್ಧಿವಾದ ತಗೊಂಡಿದ್ದಾರೆ ಕೆಲವರು. ಯಾಕೆಂತಂದ್ರೆ ಅವನು ಕೂಡ ನಮ್ಮ ಹತ್ರ ಕಲ್ತ ವಿದ್ಯಾರ್ಥಿ, ಪ್ರೈಮರಿ ಸ್ಕೂಲ್ ಟೀಚರ್ ಆಗಿ, CRP ಆಗಿ, BRP ಆಗಿ ಸೇವೆಯನ್ನ ನಿರ್ವಹಿಸ್ತಾ ಇದ್ದಂತಹ ಒಳ್ಳೆಯ ಪ್ರಾಮಾಣಿಕ ಒಬ್ಬ ವಿದ್ಯಾರ್ಥಿ. ಎಂದೂ ಪರೀಕ್ಷೆಯಲ್ಲಿ ಕಾಪಿ ಹೊಡೆದವನಲ್ಲ ಅವನು, ಅಭ್ಯಾಸ ಮಾಡೇ ಸ್ವತಃ ತನಗೆ ಏನು ಬರ್ತದೆ ಅದನ್ನು ಬರೆದವನು. ಹಿಮಾಲಯ ಪರ್ವತಕ್ಕೆ ಹೋಗ್ಬೇಕಾದ್ರೆ ಜನರೆಲ್ಲರೂ ಕೂಡ ಬುತ್ತಿ ಕಂಟನ್ನ ಕಟ್ಕೊಂಡು ಹೋಗ್ತಿದ್ರು ಹೇಳಿ ಬರೆದಿದ್ದ ಅವನು ಪರೀಕ್ಷೆ ಪೇಪರ್ ಅಲ್ಲಿ. ಬುತ್ತಿ ಕಂಟನ್ನ ಕಟ್ಕೊಂಡು ಹೋಗ್ತಾರೆ ಹಿಮಾಲಯಕ್ಕೆ ಹೋಗ್ಬೇಕಾದ್ರೆ ಅಂತ ಹೇಳಿ. ಅದನ್ನ ನಾನು ಕ್ಲಾಸ್ನಲ್ಲಿ ಕೂಡ ಪೇಪರ್ ಕೊಡುವಾಗ ಅವನಿಗೆ ಹೇಳಿದ್ದೆ, ಇದೆಲ್ಲ ಯಾಕೆ ಹೀಗೆ ಬರ್ದಿ ಅಂತ ಹೇಳಿ. ನೋಡಿದ್ದೇನೆ ಬುತ್ತಿ ಕಂಟು ಕಟ್ಕೊಂಡು ಹೋಗೋದು, ಅಥವಾ ನೀನೇ ಕಟ್ಕೊಟ್ಟಿದ್ಯಾ? ಅಂತಹ ವಿದ್ಯಾರ್ಥಿಗಳು ಎಷ್ಟೋ ನಮ್ಮ ಹತ್ರದಿಂದ ಬುದ್ಧಿವಾದ ತಗೊಂಡಿದ್ದಾರೆ. ಕೆಲವರು ವಿದ್ಯಾರ್ಥಿಗಳು ಬಯಸ್ಕೊಂಡಿದ್ದಾರೆ, ಕೆಲವರು ವಿದ್ಯಾರ್ಥಿಗಳು ಹೊಡೆತ ಕೂಡ ತಿಂದಿದ್ದಾರೆ, ಕೆಲವರು ಹೊರಗಾಕ್ಸ್ಕೊಂಡಿದ್ದಾರೆ. ಅದೆಲ್ಲ ಯಾಕೆ? ವಿದ್ಯಾರ್ಥಿಗಳಿಗಾಗಿ ಶಿಕ್ಷಕರು ಮಾಡುವಂತಹ, ಅವರ ಒಳ್ಳೆಯದಕ್ಕಾಗಿ ಮಾಡುವಂತಹ ಕೆಲಸಗಳು.